ಹಾಯ್ ಹಲೋ ನಮಸ್ತೆ everyone, welcome back to Soushree vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಈ ವಿಡಿಯೋದಲ್ಲಿ ಪಾರ್ಟ್ 3 ವಿಡಿಯೋ ಆಗಿರುತ್ತೆ ಇದು. ಮನೆ ದೇವ್ರದ್ದು ಮುಡಿ ಕೊಡ್ಸೋದಕ್ಕೆ ಅಂತ ಹೋಗಿದ್ವಲ್ಲ ನನ್ನ ಕೋಸಿಸ್ಟ್ರ್ ಮಗಂದು, ಅದರದ್ದು. ಸೊ ಅದರದ್ದೇ ಕಂಟಿನ್ಯೂಷನ್ ವಿಡಿಯೋ ಇದು. ಇವಾಗ ನಾವು ಮುಡಿಯೆಲ್ಲ ಮುಗಿಸ್ಕೊಂಡು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಈ ರೋಡು ವಿಂಟರ್ ಸೀಸನಲ್ಲಿ ಮತ್ತು ರೈನಿ ಸೀಸನಲ್ಲಿ ಹೆಂಗಿರುತ್ತೆ ಅಂತೇಳಿ. ಈಗ ಸಮ್ಮರ್ ಅಲ್ವಾ, ಸೊ ಅದರಿಂದ ಈ ಥರ ಇದೆ. ನನಗಂತೂ ಈ ರೋಡ್ ತುಂಬ ಇಷ್ಟ ಆಗಿತ್ತು. ಈ ರೋಡಲ್ಲಿ ಹೋದಾಗ ವೀಡಿಯೋ ಮಾಡಬೇಕು ಅಂತ ಹೇಳಿ, ಬಟ್ ಇವಾಗ ನೋಡಿದ್ರೆ ಅಷ್ಟೊಂದು ಹಸ್ರೇನಿಲ್ಲ. ಬಟ್ it's okay ಅಂತ ಹೇಳಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ ಅಲ್ಲಿಗೆ.
ನಾವಿವಾಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಮೇಲೆ ಟಿಕೆಟ್ ತೊಗೊಂಡು ಹೋಗ್ಬೇಕು. ಇವಾಗ ವೆಹಿಕಲ್ ಪಾರ್ಕ್ ಮಾಡಿ ಟಿಕೆಟ್ ತಗೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಷ್ಟೇನು ರಶ್ ಇಲ್ಲ, ಬಟ್ ವೆಹಿಕಲ್ಸ್ ಜಾಸ್ತಿ ಇದ್ದಾವೆ. ನನ್ನ ಪ್ರಕಾರ ಎಲ್ಲರೂ ಮೇಲಿದ್ದಾರೆ ಅನಿಸುತ್ತೆ. ಬನ್ನಿ, ಟಿಕೆಟ್ ತಗೊಂಡು ಬಸ್ಸಲ್ಲಿ ಸಿಗ್ತೀವಿ.
ನಾವಿವಾಗ ಇನ್ನು ನಮ್ಮ ಮನೆಯವ್ರು ಯಾರೂ ಅಂದರೆ ನಮ್ಮ ಹಸ್ಬೆಂಡು ಮತ್ತು ನನ್ನ ಕೋ ಸಿಸ್ಟರ್ ಹಸ್ಬೆಂಡ್ ಬಂದಿರಲಿಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಟಿಕೆಟ್ ತೊಗೊಳೋದಕ್ಕೆ.
ಟಿಕೆಟ್ ತಗೊಳ್ಳೋದಕ್ಕೆ ಅಂತ ನಿಂತಿದ್ವಿ. ಲೇಡೀಸ್ಗೆ ಇಲ್ಲಿ ಆಧಾರ್ ಕಾರ್ಡ್ ಇರೋದ್ರಿಂದ ಫ್ರೀ ಇದೆ, ಬಟ್ ಜೆಂಟ್ಸಿಗೆ ಪರ್ ಹೆಡ್ 70 ರುಪೀಸ್ ಇದೆ. ಸೀನಿಯರ್ ಸಿಟಿಸನ್ ಒಬ್ಬರು ಇದ್ದಾರೆ ನಮ್ಮಲ್ಲಿ, ಅವ್ರಿಗೆ ಸೀನಿಯರ್ ಸಿಟಿಸನ್ ಕಾರ್ಡ್ ಕೊಟ್ಟರು ಅದು ಅಪ್ಲೈ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ವೆಯ್ಟ್ ಮಾಡ್ತಾ ಇದ್ವಿ ಟಿಕೆಟ್ಗೋಸ್ಕರ ತಗೊಳ್ಳೋದಕ್ಕೆ. ನಮ್ಮ ಮನೆಯ ಎರಡು ರತ್ನಗಳು ಜೆಂಟ್ಸು ವಾಶ್ರೂಮ್ಗೆ ಹೋಗಿದ್ದಾರೆ. ಸೊ ವಾಶ್ರೂಮಿಂದ ಬಂದಮೇಲೆ ಟಿಕೆಟ್ ತಗೋಬೇಕು. ಫುಲ್ ಟಯರ್ಡ್ ಗಾಯ್ಸ್, ನಿದ್ರೆನೇ ಮಾಡಿಲ್ಲ ನಾನು ನಿನ್ನೆ ನೈಟು. ನಿಜವಾಗ್ಲೂ ಒಂದು ಹಾಫ್ ಆನ್ ಅವರು ನಿದ್ರೆ ಮಾಡಿಲ್ಲ ನಾನು. ಡ್ಯೂಟಿಯಿಂದ ಬಂದಿದ್ದು ನನ್ನ ಮಗಳಿಗೆ ಹೇರ್ ಕಟ್ಗೆ ಹೋದ್ವಿ, ಮತ್ತು ಅದಾದಮೇಲೆ ಮಾಲ್ಗೆ ಹೋಗ್ಬೇಕಿತ್ತು ಸ್ವಲ್ಪ, ಅದಕ್ಕೆ ಹೋದ್ವಿ. ಅಲ್ಲಿಂದ ಬಂದು ಮತ್ತೆ ಮನೆ ಕ್ಲೀನಿಂಗು, ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅದೇ ಆಯಿತು. 1 o'clock ಆಯಿತು ಎಲ್ಲ ಮುಗಿಸೋಷ್ಟರಲ್ಲಿ. ಮತ್ತು 1 o'clockಇಂದ 2 o'clock ಸ್ವಲ್ಪ ಹೊತ್ತು ಕೂತ್ಕೊಂಡು ಹಂಗೆ ಮಾತಾಡ್ತಾಯಿದ್ವಿ. 2 o'clock ಆಯಿತು. 2 o'clock ಎದ್ದು ಪೂಜೆ ಮಾಡ್ಕೊಂಡು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೆ ಆಯಿತು. ಸುಸ್ತಾಗ್ಬಿಟ್ಟಿದೆ ನನಗಂತೂ, ಕಣ್ಣಲ್ಲಿ ಫುಲ್ ಟಯರ್ಡ್ನೆಸ್ ಕಾಣಿಸ್ತಾ ಇದೆ. ಬೆಡ್ ಸಿಕ್ಕರೆ ಸಾಕು ಮಲ್ಕೊಬಿಡೋಣ ಅನಿಸ್ತೈತೆ. ಆದರೆ ಈ ಬೆಳಕಿಗೆ ನಿದ್ರೆನೂ ಬರ್ತಾ ಇಲ್ಲ. ಕಾರಲ್ಲಿ ಮಲ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ ನಾನು. ನನಗೆ ಒಂದು ಸ್ವಲ್ಪ ಬೆಳಕಿದ್ರೂ ನಿದ್ರೆ ಬರಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಒನ್ ಡೇ ಅಲ್ವಾ. ನನ್ನ ಮಗಳು ಹಾಡು ಹೇಳ್ತಾ ಇದ್ದಾಳೆ.
ಹಿನಿಕ ಹೊನ್ನಕ
ಹಾಡು ಹೇಳು.
ಮಾಯಾವಿ ಮಿನುಗು ನೀನು.
ಸಾಕು ಸಾಕು.
ಹುಡುಗಿರಿದ್ದಾರೆ, ಚಿಕ್ಕವರು ಚಿಕ್ಕವರು ಚಿಕ್ಕ ಮಕ್ಕಳವರು. ಚಿಕ್ಕವರು ಅಂದ್ರೆ
ಚಿಕ್ಕವರು ನೋಡಿ ಸರ್.
ಇವ್ರು ನೋಡಿ ಬಸ್ ಅವರು ಟರ್ನ್ ಮಾಡ್ತಿದ್ದಾರೆ, ಎಷ್ಟು ಸ್ಲೋ ಆಗಿ ಮಾಡ್ತಾ ಇದ್ದಾರೆ.
ನಾನು ಬಸ್ಸೇ ಸ್ಲೋ ಗಾಡಿ
ಟರ್ನಿಂಗ್ ಅಲ್ಲಿ ಸ್ವಲ್ಪ
ಸಿಕ್ಕಾಪಟ್ಟೆ ಮತ್ತೇನೋ ಐತಲ್ಲ.
ನನ್ಗೇನು
ಹಂಗೋದ್ರೆ ಇವತ್ತೆಲ್ಲ ಹೋಯ್ತು.
ದೊಡ್ಡಮ್ಮ ಆನೆ ಬಂದ್ಬಿಟ್ಟು ಹಿಂಗ್ ಸೊಂಟ್ಲಲ್ಲಿ ಫೋನ್ ಇಟ್ಕೊಂಡು
ಈಸ್ಕೊಂಡು ಹೋಗಿ.
ನೋಡಚ್ಚು ಎಷ್ಟು ಮೇಲೆ ಬೆಳಿತಿದ್ವಿ.
ಅಲ್ಲೋಡು ಮನೆ ಆನೆ ಬರಬಾರ್ದು ಅಂತ ಅದು ಅಲ್ಲಿ ಮಾಡಿದಾರಲ್ಲ.
ನೀರು ಯಾವ ನೀರು ಇದು? ಹೋಟ್ಲಿದ ಬಿಸ್ಲೆರಿನ?
ಪ್ರಸಾದ ಅಂತೀನಿ ನಾನು ಈಗ ಆಯ್ತಂತ ಇಸ್ಕೊ ಬರುತ್ತಾನೆ ಒಂದು ಸ್ವೀಟ್.
ಪಾಯಸ ಇಸ್ಕೊಬಂದ್ರೆ ಸಾಕು, ಅನ್ನ ಸಾಂಬಾರು ಬೇಡ ಅಂತ.
ಹಾಂ, ಒಂಚೂರು ಸ್ವೀಟ್ ಹೋಗಾರ ಇಸ್ಕೊ ಬನ್ನಿ ಒಂಚೂರು ಸಾಕು. ಅನ್ನ ಸಾಂಬಾರೆಲ್ಲ ಬೇಡ, ಬಿಸಿ ಒಂದು ಸ್ವೀಟ್ ಇಸ್ಕೊಂತಿಲ್ಲ, ಒಂಚೂರು ಬಾಯಿ ತಿನ್ನಿಸ್ಬಿಡು ಅಷ್ಟೇ.
ಹೋಗ್ ಮತ್ತೆ
ಏ ನಾನು ಮತ್ತೆ ಹೋಗಲ್ಲ, ಹೋಗ.
ಬೇಡ, ಸಿಹಿ ಬೇಡ, ಪುಳಿಯೋಗರೆ ಆಗಿದ್ರೆ ಹೋಗಿಸ್ಕೊತಿದ್ದೆ ನಾನು.
ಪುಳಿಯೋಗರೆ.
ಸ್ವೀಟ್ ಬೇಡ ಅಂತಲೂ ಬೇಡ.
ಊಟ ತಿಂತೇನಾರು ಪ್ರಸಾದ?
ಅಲ್ಲೋಡಚ್ಚು ಬಸ್ ಬತ್ತೈತೆ ನೋಡು, ಅಲ್ಲಿ ಬಸ್ ಬತ್ತೈತೆ ನೋಡ್ದಾ? ಹಾಂ.
ಪುಣ್ಯ ಹೆಂಗಿತ್ತು ಕೃಷ್ಣನ ದರ್ಶನ? ಕೃಷ್ಣನ ದರ್ಶನ ಮಾಡಿದ್ದು ಹೆಂಗಿತ್ತು?
ಚೆನ್ನಾಗಿತ್ತು.
ನಾವು ದರ್ಶನ ಎಲ್ಲ ಮಾಡಿಕೊಂಡು ಬಂದು ಕೂತಿದ್ವಿ ಹೊರಗಡೆ. ನನ್ನ ಮಕ್ಕಳು ಮತ್ತು ನನ್ನ ಕೋ ಸಿಸ್ಟರ್ ಮಗ ಇಬ್ಬರೂ ಓಡಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಓಯ್, ಆ ಕಡೆ ಹೋಗ್ಬಾರ್ದು ನೀತು, ಕಮ್
ಈ ಥರ ಓಪನ್ ಪ್ಲೇಸೆಲ್ಲ ಇದ್ದರೆ ಮಕ್ಕಳಿಗೆ ತುಂಬ ಎಂಜಾಯ್ ಮಾಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಅವ್ರು ಎಂಜಾಯ್ ಮಾಡ್ತಾಯಿದ್ರು. ನಾನು ಹಂಗೆ ವೀಡಿಯೋ ಮಾಡ್ಕೊತೀನಿ ಅಂತೇಳಿ ವೀಡಿಯೋಸು ಮತ್ತು ಒಂದಷ್ಟು ಫೋಟೋಸ್ ಎಲ್ಲ ತೆಗಿತಾ ಇದ್ದೆ. ನಾವು ಬಂದಿದ್ದಾಗ ಅರೌಂಡ್ ಒಂದು 3 or 4 o'clock ಆಗಿತ್ತು ಅನ್ಸುತ್ತೆ.
ಬನ್ನಿ, ಬರವ. ಚೂಪರ್ ತಾನೇ? ಚೂಪರ್. ನೀತು ನೀತು ಕಳ, ನೀತು ಕಳ.
ಅಮ್ಮ, ನಾನು ಇಟ್ಕೋತೀನಿ ಕೊಡು, ನಾನು ಇಟ್ಕೋತೀನಿ.
ಇರು ಮನೆ, ಅವನು ಹಿಡ್ಕೊಳ್ಳಿ.
ಬಿಡು.
ಹಾಯ್ ಮಾಡೋಣ ನಾವಿಬ್ರು. ಹಾಯ್ ಮಾಡು.
ಹಾಯ್.
ಹಾಯ್.
ಅಕ್ಕ, ಫೋಟೋ ತಗೊಳ್ಳೋಣ.
ಸಾಕು ಸಾಕು. ಹಾಂ, ಫೋಟೋ ತಗೋಣ ಇರು. ಇವಾಗ ಫೋಟೋ ಸೆಷನ್ ನಡೀತಾ ಇದೆ.
ಕುತ್ಕೊಳ್ಳಿ ಇಲ್ಲೆಲ್ಲ, ಕುತ್ಕೊಂಡು ನಂಗೆ.
ನಾವು ಆ್ಯಕ್ಚುಲಿ ಆನೆ ಬರುತ್ತೆ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲರೂ ಹೇಳ್ತಾರಲ್ಲ ಆನೆ ಬರುತ್ತೆ ಅಂತೇಳಿ, ತುಂಬ ವೀಡಿಯೋಸಲ್ಲೂ ನಾನು ನೋಡಿದ್ದೆ. ಸೊ ಆನೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಅವ್ರು ಹೇಳಿದ್ರು 1 ವೀಕ್ ಆಯಿತು, ಅಲ್ಲಿ ಒಬ್ಬರು ಭಜನೆ ಮಾಡ್ತಾ ಕೂತಿದ್ರು, ಅವ್ರು ಹೇಳಿದ್ರು 1 ವೀಕ್ ಆಯಿತು ಆನೆನೇ ಬಂದಿಲ್ಲ, ಇವಾಗ ಇಲ್ಲೆಲ್ಲೂ ನೀರು ಮೇವು ಎಲ್ಲ ಇಲ್ಲ ಅಲ್ಲ, ಸೊ ಬೇರೆ ಕಡೆ ಹೋಗ್ಬಿಟ್ಟಿರುತ್ತೆ ಬಿಳಿಗಿರಿ ರಂಗನ ಬೆಟ್ಟ ಸೈಡು ಅಂತ ಹೇಳಿದ್ರು. ಸೊ ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ. ಬಟ್ ನಾವು ಬಂದಿದ್ದು ಬಿಸಿಲು ಟೈಮ್ ಅಲ್ವಾ, ಬೆಳಗ್ಗೆ ಟೈಮ್ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಪ್ರಸಾದ ಏನು ತಿನ್ನೋಕೆ ಹೋಗಲಿಲ್ಲ, ಆಲ್ರೆಡಿ 4 o'clock ಆಗೋಗಿತ್ತಲ್ಲ, ನಾವು ಊಟನೂ ಮಾಡಿದ್ವಿ ಅದಕ್ಕೆ ಆ್ಯಕ್ಚುಲಿ. ಇವಾಗ ನಾವು ವಾಪಸ್ ಹೊರಡ್ತಾ ಇದ್ದೀವಿ. ಬಸ್ಸು ಅಷ್ಟೊಂದೇನು ರಶ್ ಇರಲಿಲ್ಲ, ತುಂಬ ರಶ್ ಇತ್ತು ಫಸ್ಟ್ ಒಂದು ಬಸ್ಸಿಗೆ. ಲಾಸ್ಟ್ ಬಸ್ ಇನ್ನೆರಡು ಬಸ್ ಇದೆ ಅಂತೇಳಿ ಟೋಟಲ್ 2 ಬಸ್ಸು ಒಟ್ಟಿಗೆ ಬಂದ್ಬಿಟ್ವು. ಸೊ ಅದಕ್ಕೆಲ್ಲ ಇಳಿದ್ಬಿಟ್ಟು ಹೋಗ್ಬಿಟ್ರು, ಸೀಟ್ಗಳಿಲ್ಲ ಅಂತೇಳಿ. ಸೊ ಆರಾಮಾಗಿ ಇತ್ತು. ತುಂಬ ಚೆನ್ನಾಗಿದೆ. ಗ್ರೀನರಿ ಇರಬೇಕಾದ್ರೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಅದೊಂದು ಸತಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಈ ಸರಿ ಬಿಸಿಲಿತ್ತಲ್ಲ, ಸೊ ಅಷ್ಟೊಂದು ಏನು ಎಕ್ಸ್ಪೀರಿಯನ್ಸ್ ಒಳ್ಳೆ ಫೀಲ್ ಅನಿಸಿಲ್ಲ. ನೋಡೋಣ ಏನಾಗುತ್ತೆ.
ನಾವಿವಾಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ನೋಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ನೆಕ್ಸ್ಟು ನಂಜನಗೂಡಿಗೆ ಹೋಗ್ಬೇಕು ಇವಾಗ. ಅವರಿನ್ನ ಬಸ್ಸಿಂದ ಇಳಿದು ಬರ್ತಾ ಇದ್ದಾರೆ. ಸೊ ನಾವು ಬೇಗ ಬಂದ್ವಿ. ಸೊ ಅದಕ್ಕೆ ವೆಯ್ಟ್ ಮಾಡ್ತಿದ್ವಿ ಅವ್ರಿಗೋಸ್ಕರ. ಅಲ್ಲೋಗಿ ನೀರೇನಾದರೂ ಇದ್ದರೆ ಸ್ವಲ್ಪ ಆಟ ಆಡ್ಕೊಂಡು ಅದಾದಮೇಲೆ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು
ನೀರಿರುತ್ತೆ.
ಊರಿಗೆ ಹೊರಡ್ಬೇಕು ಬೆಂಗಳೂರಿಗೆ. ನಾಳೆ ಬೇರೆ ಎಲ್ಲರಿಗೂ ಕೆಲಸ ಇದೆ, ಸೊ ಅದಕ್ಕೆ
ಸ್ಕೂಲ್ ಇದೆ.
ಸ್ಕೂಲು ಇದೆ. Okay, see you in Nanjangud, bye. ನಾವಿವಾಗ ನಂಜನಗೂಡಿಗೆ ಬಂದು ಇಳ್ದಿದ್ದೀವಿ. ಇಲ್ಲಿ ಟೆಂಪಲ್ಗೂ ಮುಂಚೆನೆ ಹೊಳೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಬೆಳಗಿದಾಗಲೇ ಆಟ ಆಡ್ಕೊಳ್ಳೋಣ, ಮಕ್ಕಳು ಆಟ ಆಡ್ಕೊಳ್ಳಿ, ಅದಾದಮೇಲೆ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿದ್ರಾಯ್ತು, 8 o'clock ತನಕ ಇರುತ್ತಲ್ಲ ಅಂತೇಳಿ ಹೊಳೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲರೂ ಬರ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ನಮ್ಮ ಜನಗಳಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ನೋಡಿ, ಡಯಪರ್ಸು, ಬೇಬಿದು ಬಟ್ಟೆಗಳು ಎಲ್ಲ ಅಲ್ಲಲ್ಲೆಲ್ಲೆಲ್ಲೆಲ್ಲ ಬಿಸಾಕಿದ್ದಾರೆ ಬಟ್ಟೆ ಎಲ್ಲನೂ. ತುಂಬ ಬೇಜಾರಾಗುತ್ತೆ ನೋಡಿದ್ರೆ. ಹೊಳೆ ಹತ್ರ ಬಂದಿದ್ವಿ, ಡಿಸಪಾಯಿಂಟ್ ಆಯಿತು ನೋಡಿ. ನಾವಿವಾಗ ಶ್ರೀಕಂಠೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಫ್ರೆಶ್ ಅಪ್ ಆಗಾಯಿತು ಸ್ವಲ್ಪ. ಆಮೇಲೆ ಸ್ನ್ಯಾಕ್ಸು ಕಡಲೆಪುರಿ ತಂದಿದ್ರು ನಮ್ಮತ್ತೆ, ಅದನ್ನು ತಿಂದಾಯಿತು. ನಿಪ್ಪಟ್ಟು ತಂದಿದ್ರು, ಅದನ್ನು ತಿಂದಾಯಿತು. ಇವಾಗ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಳ್ಳೋಕೆ ಅಂತ ಹೋಗ್ತಿದ್ದೀವಿ.
ನೀತು ನೀತು ನೀತು.
ಹಾಂ,
ನಾವಿವಾಗ ಇಲ್ಲಿ ನನ್ನ ಹಸ್ಬೆಂಡು ಕಾರ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಹೋಗಿದ್ರು. ಸೊ ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ಒಂದೆರಡು ವೀಡಿಯೋಸ್ ಮಾಡಿಕೊಂಡು ಮತ್ತು ನಾನೊಂದು ರೀಲ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೆ ನಾನು.
ನೀತು ನೀತು ನೀತು
ತುಂಬ ಪೀಸ್ಫುಲ್ಲಾಗಿತ್ತು ಈವ್ನಿಂಗ್ ಹೋಗಿರೋದ್ರಿಂದ, ಕಾಮಾಗಿತ್ತು, ಚೆನ್ನಾಗಿತ್ತು ಫೀಲ್ ಒಂಥರ.
ನೀತು, ಆನೆ ಬಂತು, ಆನೆ ಆನೆ ಬಂತು.
ಅಂದ್ರೆ ಭಯ, ನಿಂಗೆ ಭಯ.
ಅಚ್ಚು ನಿಂತ್ಕೊಳ್ಳಿ ಇಬ್ರು, ಒಂದು ಫೋಟೋ ತೆಗಿತೀನಿ. ಸರಿಗೆ ನಿಂತ್ಕೊ. ವಿಡಿಯೋ ಮಾಡ್ತಿದ್ದೀನಿ.
ಏನು ಹೇಳೋದು, ಸಾಕಾಗೋಗಿ ಸುಸ್ತಾಗಿ ಹೋಗಿದ್ವಿ. ಆಯಿತಾ, ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಊಟ ಇತ್ತು, ನಾವು ಇಲ್ಲೆಲ್ಲ ಊಟ ಮಾಡ್ಕೊಂಡು ಹೋಗಿದ್ವಿ.
ಅಲ್ಲ, ನಾನು ಅದಕ್ಕೆ ಹೇಳಿದೆ, ಒಂಚೂರು ಇಸ್ಕೊಂಬಂದೆಲ್ಲ ತಿನ್ಬೋದಿತ್ತು.
ಏ ನೀ ಬೇಡ ಅಂದಕ್ಕೆ ನಾ ಇಸ್ಕೊಬರಲಿ, ಅವನ ಹೊಡ್ಕತಾನ ನೋಡೋದು. ಎಲ್ಲರೂ ಒಂಚೂರು ಪಾಪ ಇವನು ಹೇಳ್ದ, ಯಾರು ಅಂತಿದ್ನಲ್ಲ ಆಯಪ್ಪನು ಹೇಳ್ದ. ಚೂರು ನೀರು ಇಟ್ಕೊಳ್ಳಲ್ವಾ, ಜೊತೆಲಿ ಬರೋ ಒಂದು ಬಾಟ್ಲಿ ನೀರು ಇಟ್ಕೊಳ್ಳಲ್ಲ, ಇಷ್ಟೊಂದು ಜನ ಇದ್ದೀರಾ ನೀವು.
ಗೈಸ್, ನನ್ನ
ನಾವಿವಾಗ ಶ್ರೀಕಂಠೇಶ್ವರ ದರ್ಶನ ಮಾಡೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ, ದರ್ಶನಕ್ಕೆ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ಫುಲ್ ಕಾಮಾಗಿ ಪೀಸ್ಫುಲ್ಲಾಗಿತ್ತು. ಈವ್ನಿಂಗ್ ಆಗಿರೋದ್ರಿಂದ ಅಷ್ಟೊಂದು ರಶ್ಶು ಇರಲಿಲ್ಲ. ನಾವು ಮದುವೆ ಆದ ಹೊಸ್ತ್ರಲ್ಲಿ ಬಂದಿದ್ದಿದ್ದು ಅನಿಸುತ್ತೆ, ಅವಾಗಂತೂ ತುಂಬಾ ರಶ್ ಇತ್ತು. ನಾನು, ನಮ್ಮಪ್ಪ, ಅಮ್ಮ, ನಮ್ಮ ಯಜಮಾನ್ರು ಮತ್ತು ನನ್ನ ತಮ್ಮ ಎಲ್ಲರೂ ಬಂದಿದ್ವಿ. ಸೊ ಮನೆ ದೇವ್ರಿಗೆ ಹೋಗ್ಬೇಕು ಅಂತಾರಲ್ಲ ಮದುವೆ ಆದ ಹೊಸ್ತ್ರಲ್ಲಿ. ಸೊ ಆವಾಗ ನಮ್ಮ ದೇವನೂರ ಹತ್ರನೇ ನಂಜನಗೂಡು ಪಕ್ಕ ನಮ್ಮ ಮನೆ ದೇವರಿರೋದು. ಸೊ ಅಲ್ಲಿಗೆ ಹೋಗಿದ್ದು ಇಲ್ಲಿಗೆ ಬಂದಿದ್ವಿ. ತುಂಬಾ ರಶ್ ಇತ್ತು ಅವಾಗ.
ನಾವಿವಾಗ ಊಟ ತಿನ್ನಕ್ಕೆ ಅಂತೇಳಿ ಆಶೀರ್ವಾದ್ ಗ್ರ್ಯಾಂಡ್ ಅಂತ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಇದೆ, ಅಲ್ಲಿಗೆ ಬಂದಿದ್ದೀವಿ.
ಆಶೀರ್ವಾದ್ ಗ್ರ್ಯಾಂಡ್.
ನಾವು ಇದನ್ನು ಆಲ್ರೆಡಿ ಒಂದ್ಸರಿ ಟೇಸ್ಟ್ ಮಾಡಿದ್ದೀವಿ ಈ ಹೋಟ್ಲಲ್ಲಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಈ ಹೋಟೆಲ್ಗೆ ಮತ್ತೆ ಬಂದಿರೋದು. ಸೊ ಬನ್ನಿ ಏನೇನು ತಗೋತೀವಿ ಅಂತ ಹೇಳಿ ಹೇಳಿ.
ಇಲ್ಲಿ ಪೆಟ್ಸ್ ಅಲೌಡ್ ಇಲ್ಲ.
ಹಿಂದೆ
ಇಡ್ಲಿ ಭಾರಿ ಇಡ್ಲಿ ಜಾಸ್ತಿ ಚೆನ್ನಾಗಿದಾ?
ಬೇಬಿ ಕಾರ್ನ್ ಅಲ್ಲ.
ರೋಹಿತ್ ಶರ್ಮಾ ಹೊಡೆಯೋದು ವಿಷಯ ಬೇಕಾಗಿರ್ಲಿಲ್ಲ.
ನಾವಿವಾಗ ಬೇಬಿಕಾರ್ನ್ ಮಂಚೂರಿ ಆರ್ಡ್ರ್ ಮಾಡಿದ್ವಿ ಆಶೀರ್ವಾದ್ ಗ್ರ್ಯಾಂಡಲ್ಲಿ,
ಆಡೋದ ಆಡೋದ
ಫ್ರಂಟ್ ಬಂದು ರಾಂಗ್ ಆ ಕಡೆ ಕೀಪರ್.
ತಿಂದಿದ್ದಾಯಿತು. ನೆಕ್ಸ್ಟ್ ಇವಾಗ ರೋಟಿ ಕರಿ ಮತ್ತು ವೆಜ್ ಬಿರಿಯಾನಿ ಎಲ್ಲ ಆರ್ಡ್ರ್ ಮಾಡಿದ್ದಾರೆ, ಬಂದಮೇಲೆ ತಿನ್ನಬೇಕು. ವೆಯ್ಟ್ ಮಾಡ್ತಾ ಇದೀವಿ.
ಗೆಲ್ತಾರಲ್ಲ, ಗೆಲ್ತಾರೆ.
ಟೇಸ್ಟ್ ಎಲ್ಲ ಚೆನ್ನಾಗಿದೆ ಮತ್ತು ಆ್ಯಂಬಿಯನ್ಸು ಚೆನ್ನಾಗಿದೆ. ಇದು ಮೈಸೂರು ರೋಡಲ್ಲೇ ಇರೋದು, ನಂಜನಗೂಡು ಮತ್ತು ಮೈಸೂರು ರೋಡಲ್ಲೇ ಆಶೀರ್ವಾದ್ ಗ್ರ್ಯಾಂಡ್ ಅಂತ ಹೇಳಿ.
ಇನ್ನು 100 ಇನ್ನು ಎಷ್ಟು ಬೇಕು? ಇನ್ನು 70 ಚಿಲ್ಲರೆ ಇರಬೇಕು. ಇನ್ನು 7 ವಿಕೆಟ್ ಐತೆ.
ನೀವೇನಾದರೂ ವೆಜಿಟೇರಿಯನ್ಸ್ ಆಗಿದ್ದರೆ ಮೈಸೂರು ಸೈಡು ಇಲ್ಲ ನಂಜನಗೂಡು ಸೈಡ್ ಬಂದರೆ ಮೈಸೂರಲ್ಲೂ ಇದೆ ಬ್ರ್ಯಾಂಚು, ನಂಜನಗೂಡಲ್ಲೂ
ಶ್ರೇಯಸ್ ನಾಯಕ ಹೊಡೆದ ನೋಡಿದ್ ನಾನು. ಅಯ್ಯೋ, ಔಟ್ ಆದ.
ಔಟಾ?
ಇದೆ.
ಇಲ್ಲ, ಬಿಟ್ಬಿಡ, ಕ್ಯಾಚ್ ಬಿಟ್ಬಿಡ.
ಮಸ್ಟ್ ಟ್ರೈ ಮಾಡಿ.
ಅಯ್ಯಯ್ಯೋ, ಎಂಡಿಂಗ್ ಅಲ್ಲಿ ಜಾಸ್ತಿ ಕಸಿ ಬಿಸಿ ಬೇಡ ಅಂತ ಅದಕ್ಕೆ ಸ್ವಲ್ಪ ಇವಾಗ ಏನೋ ಸ್ಟ್ರಾಟಜಿ ಮಾಡೋದು ಗೊತ್ತಾ, ಡ್ರಾಪ್ಲಿಂದಾನೆ ಶುರು.
ಅವನಿಗೆ 100 ವೇಟ್ ಮಾಡಲ್ಲ ಅವನು, ಹೊಡಿತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಈಸಿ ಕ್ಯಾಚ್ ಬಿಟ್ಟ ಶ್ರೇಯಸ್ ಅಯ್ಯರ್.
ಊಟ ಎಲ್ಲ ಮುಗಿಸಿದ್ದಾಯಿತು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಎಲ್ಲದೂ. ರೋಟಿ ಕರಿ ಇರ್ಬೋದು ಮತ್ತು ರೈಸ್ ಅದನ್ನು ಬಿರಿಯಾನಿನ ತೊಗೊಂಡಿದ್ವಿ, ಅದು ಎಲ್ಲ ತುಂಬ ಚೆನ್ನಾಗಿತ್ತು ವೆಜಿಟೇಬಲ್ ಬಿರಿಯಾನಿ. ನಾವು ಮೈಸೂರು ಇಲ್ಲಿರೋ ಆಶೀರ್ವಾದ್ ಗ್ರ್ಯಾಂಡ್ಗೆ ಒಂದ್ಸರಿ ಹೋಗಿದ್ವಿ, ಅಲ್ಲಿ ಟೇಸ್ಟ್ ಚೆನ್ನಾಗಿದ್ದಿದ್ದಕ್ಕೇ ಇಲ್ಲಿಗೆ ಬಂದಿತ್ತು. ಸೊ ಇವಾಗ ಎಂಟ್ರೆನ್ಸಲ್ಲಿ ಈ ಥರ ಫುಲ್ ಎಲ್ಲ ಮೆನುನ ಡಿಸ್ಪ್ಲೇ ಮಾಡಿದರು. ಸೊ ಅದನ್ನು ನೋಡ್ತಾ ಇದ್ದೀವಿ ಸುಮ್ಮನೆ ಹಂಗೇನೆ ನೋಡೋಣ ಅಂತೇಳಿ.
ಅಮ್ಮ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ನನ್ನ ಮಗಳು ಫುಲ್ ಚೆನ್ನಾಗಿ ಎಂಜಾಯ್ ಮಾಡಿದ್ಲು.
ನಾವಿವಾಗ ಮನೆಗೆ ಹೋಗ್ತಾ ಇದೀವಿ. 1:30ಗೆ ನಾನು ಕಾರಲ್ಲಿ ಮಲ್ಕೊಂಡು. Thank you.
ನೋಡ್ತಾ ಇರ್ಬೋದು, ಇದೇ ಹೋಟೆಲಲ್ಲಿ ನಾವಿವಾಗ ಊಟ ಮಾಡಿದ್ದು, ಆಶೀರ್ವಾದ್ ಗ್ರ್ಯಾಂಡ್ ಅಂತೇಳಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಎಲ್ಲನೂ. ಈ ವ್ಲಾಗು ನಮ್ಮದು ಫ್ಯಾಮಿಲಿ ಟ್ರಿಪ್ ಮುಡಿದು ವ್ಲಾಗ್ ಏನಿದೆ ಅದರದ್ದು ಲಾಸ್ಟ್ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ತುಂಬ ಧನ್ಯವಾದಗಳು. ಇದೇ ಥರ ನಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you everyone, take care, bye bye, see you in the next vlog.